ನಮಸ್ಕಾರ ವೀಕ್ಷಕರೇ, ಇವತ್ತು ಅಜ್ಜಂಪುರ ತಾಲೂಕಿನ ಪಟ್ಟಣ ಪಂಚಾಯಿತಿ ಚುನಾವಣಾ ಕಣ ದಿನೇ ದಿನೇ ರಂಗೇರ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ವಾರ್ಡ್ ನಂಬರ್ ಒಂದರ ಒಂದು ಮತದಾರ ಬಂಧುಗಳು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಬನ್ನಿ, ಅವರೆಲ್ಲ ಏನು ವಿಚಾರವನ್ನ ಹಂಚ್ಕೊಳ್ತಾರೆ ಸ್ವತಃ ಕೇಳೋಣ. ಮೇಡಮ್ ನಮಸ್ತೆ.
ನಮಸ್ತೆ.
ಮೇಡಮ್, ನಿಮ್ಮ ವಾರ್ಡ್ ಸಂಖ್ಯೆ?
ವಾರ್ಡ್ ಸಂಖ್ಯೆ ಒಂದು.
ಒಂದು. ತಮ್ಮ ಹೆಸರು ಮೇಡಮ್?
ಹಾಂ, ರಾಜೇಶ್ವರಿ ಅಂತ.
ರಾಜೇಶ್ವರಿ.
ಹ್ಞೂ.
ಸೊ ಮೇಡಮ್, ಈ ಒಂದು ವಾರ್ಡ್ ನಂಬರ್ ಒಂದರಲ್ಲಿ ಸೊ ಯಾವ ಪಕ್ಷ ಮತ್ತೆ ಯಾವ ಅಭ್ಯರ್ಥಿ ಬಂದ್ರೆ ಈ ಒಂದು ವಾರ್ಡಿನ ಕುಂದು ಕೊರತೆಗಳು ನಿಭಾಯಿಸಬಹುದು ಅನ್ನೋ ಒಂದು ಆ, ವಿಚಾರ ತಾವು ಹಂಚ್ಕೊಳ್ತೀರಾ ಮೇಡಮ್?
ಮೊದಲನೇದಾಗಿ ನಮ್ಮ ವಾರ್ಡ್ನಲ್ಲಿ ತುಂಬ ಕೊರತೆಗಳಿದೆ. ಆ ಕೊರತೆನೆಲ್ಲ ನೀಗಿಸ್ಲಿಕ್ಕೆ ನಮಗೆ ಮೊದಲನೇದಾಗಿ ನರೇಂದ್ರ ಮೋದಿಯವರ ನೇತೃತ್ವದ ಬಿ ಜೆ ಪಿ ಪಕ್ಷ ಬರಬೇಕು ಅಂತ ನಾವು ಎಲ್ಲ ಮತದಾರ ಬಂಧುಗಳು ಅಭಿಲಾಷೆ ಇಟ್ಕೊಂಡಿದ್ದೀವಿ.
ಓಕೆ.
ಅದೇ ರೀತಿ ನಮಗೆ ಬಿ ಜೆ ಪಿ ಪಕ್ಷದಿಂದ ಯಾರು ಅಭ್ಯರ್ಥಿ ಆಗ್ತಾರೋ ಅವ್ರಿಗೆ ಮತ ನೀಡಬೇಕು ಅಂತ ನಾವೆಲ್ಲ ಅಂದ್ಕೊಂಡಿದ್ದೀವಿ ಸರ್.
ಹಾಗಾದ್ರೆ ಇದು ಕವಿತಾ ಕೇಶವಮೂರ್ತಿರವರು.
ಹೌದು, ಅವ್ರಿಗೆ ಕೊಡಬೇಕು ಅಂತ ನಾವೆಲ್ಲ ಅಂದರೆ ಒಮ್ಮತದಿಂದ ಒಪ್ಕೊಂಡಿದ್ದೀವಿ.
ಓಕೆ.
ಯಾಕೆಂದರೆ ನಮಗೆ ಸ್ಥಳೀಕರಾಗಿದ್ದಾರೆ. ಅದಕ್ಕಿಂತ ಮುಂಚಿತವಾಗಿ ಅವರು ಇಲ್ಲಿ ಅಂದರೆ ಈ ಅಜ್ಜಂಪುರ ಪಟ್ಟಣ ಪಂಚಾಯತಿಲಿ ಮೊದಲನೇದಾಗಿ ಅವರ ಅತ್ತೆಯವರು ಇಲ್ಲಿ ತಾಲೂಕ್ ಪಂಚಾಯತಿಗೆ ನಿತ್ ನಿಂತು ಇಲ್ಲೆಲ್ಲ ಅಭಿವೃದ್ಧಿ ಮಾಡಿದ್ದಾರೆ, ಅದು ನಮಗೆಲ್ಲರಿಗೂ ಗೊತ್ತಿದೆ. ಅದೇ ರೀತಿ ಅವ್ರ ಸೊಸೆಯಾಗಿ ಅವಳು ಕೂಡ ಈ ವಾರ್ಡಿನ ಕಷ್ಟ ಸುಖಗಳನ್ನೆಲ್ಲ ತಿಳ್ಕೊಂಡು ಅವಳು ಸಹ ಅಭಿವೃದ್ಧಿ ಪಡಿಸ್ಲಿ ಅಂತ ನಾವು ಅವಳಿಗೆ ಸಪೋರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ sir.
Thank you, thank you, ಧನ್ಯವಾದ ಮೇಡಮ್. ಸರ್, ತಮ್ಮ ಹೆಸರು?
ಆಂಜಿನಪ್ಪ.
ಆಂಜನಪ್ಪ ಅಂತ ಸ್ವಲ್ಪ ಜೋರಾಗಿ ಮಾತಾಡಿ ಸರ್.
ಆಂಜಿನಪ್ಪ ಅಂತ.
ಆಂಜನಪ್ಪ ಅಂತ ಹೇಳಿ. ಸೊ ಈ ಒಂದು ವಾರ್ಡ್ ಅಲ್ಲಿ ಯಾವ ಅಭ್ಯರ್ಥಿ ಬಂದ್ರೆ ಸೂಕ್ತ ಅಂತ ಹೇಳಿ ತಮಗನ್ಸುತ್ತೆ?
ಬಿ ಜೆ ಪಿ ಪಕ್ಷದಿಂದ ಕವಿತಾ ಕೇಶವಮೂರ್ತಿ ಅವರು ಬರಬೇಕು.
ಓಕೆ. ಏನು ಆ, ಅಭಿವೃದ್ಧಿ ಇನ್ನೂ ಆಗ್ಬೇಕಾಗಿದೆ ಸರ್ ಈ ಒಂದು ವಾರ್ಡಲ್ಲಿ?
ಎಲ್ಲ ಮೂಲಭೂತ ಸೌಕರ್ಯಗಳು ಬೇಕು. ಎಲ್ಲ ಅಲ್ಲದಲ್ಲೇ ರೋಡು, ಚರಂಡಿ ಅವೆಲ್ಲ ಅಲ್ಲೆಲ್ಲ ಬ್ಲಾಕ್ ಆಗೋದು ಅವೆಲ್ಲ ಇದೆ. ಅವನ್ನೆಲ್ಲ ಸರಿಪಡಿಸ್ತಾರೆ ಅಂತ ನಮಗೆ ನಂಬಿಕೆ ಇದೆ. ಅವರನ್ನು ನಮ್ಮ ಓಟು ಕೊಟ್ಟು ಅವ್ರನ್ನ ಗೆಲ್ಲಿಸ್ಬೇಕು ಅಂತ ಮಾಡ್ಕೊಂಡಿದ್ದೀವಿ.
Thank you.
ಒಂದನೇ ನಂಬರ್ ವಾರ್ಡಲ್ಲಿ ತುಂಬ ಕುಂದು ಕೊರತೆಗಳಿದ್ವಿ. ಅದು ಇದುವರೆಗೂ ಯಾರೂ ಅಷ್ಟೊಂದು ಕೆಲಸ ಆಗಿಲ್ಲ. ಅಂದರೆ ಅವರ ಶಕುಂತಮ್ಮರು ಇದ್ದಾಗ ಭಾಳ ಚೆನ್ನಾಗಿ ಎಲ್ಲ ಕೆಲಸ ಕಾರ್ಯಗಳು ಮಾಡಿದ್ದಾರೆ. ಅವರು ಮಾಡಿದ್ದಾರೆ, ಹಿಂದೆ ಅವರು ಕಾರ್ಯನಿರ್ವಹಿಸಿದ್ದಾರೆ. ಅದಕ್ಕಾಗಿ ಈಗ ಅವ್ರ ಸೊಸೆ ಅವರು ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾರೆ ಅನ್ನೋ ಇದರಿಂದ ಅವ್ರನ್ನ ಗೆಲ್ಲಿಸ್ಬೇಕು ಅಂತ ನಮಗೆ ಬಿ ಜೆ ಪಿ ಪಕ್ಷ ಬರಬೇಕು, ಅವ್ರು ಬಿ ಜೆ ಪಿ ಪಕ್ಷ ಬರಬೇಕು, ನರೇಂದ್ರ ಮೋದಿ ಅವ್ರ ಪಕ್ಷ ಇರ್ ನಿಲ್ಲಬೇಕು.
ಬಿಜೆಪಿ ಪಕ್ಷ ಬರಬೇಕು
ನಾವೆಲ್ಲ ಸುಭದ್ರತೆಯಿಂದ ಚೆನ್ನಾಗಿರ್ಬೇಕು ಅಂದರೆ ಬಿ ಜೆ ಪಿ ಪಕ್ಷ ಬರಬೇಕು. ಅದಕ್ಕೆ ನಾವು ಇವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ.
ಅಂದ್ರೆ ಭರವಸೆ ಇದೆ ತಮಗೆ.
ನಾವು ತಮಗೆ ಅವ್ರು ಗೆದ್ದಿದ್ದಾರೆ ಅಂತ ಅನ್ಕೊಂಡಿದ್ದೀವಿ ಈಗ.
ಓಕೆ,
ಹಾಂ, ಅವ್ರಿಗೆ ಜ ಅವರನ್ನೇ ಗೆಲ್ಲಿಸೋದು.
ಹಾಂ.
ಅಂಗವಿಕಲರು, ನನ್ನ ಹೆಸರು ಕಮಲಮ್ಮ ಅಂತ. ನನಗೆ ಅವರು ಮಾವರು ನನಗೆ ಒಂದು ಜಾಗ ಕೊಟ್ಟರು ಅಂಗಡಿ ಇಟ್ಕೊಳಕ್ಕೆ. ಜಿಲ್ಲಾ ಪರಿಷತ್ತಿಂದ ನನಗೆ ಅಂಗಡಿ ಬಂತು. ಅವರೇ ಅವ್ರ ಮಾವರೇ ಜ ನಾಗಣ್ಣವರೇ ನನಗೆ ಅನುಕೂಲ ಮಾಡಿಕೊಟ್ರು. ಇಲ್ಲೇ ಸ್ವಲ್ಪ ಅದಲ್ಲಿ ಇದೆ.
ಓಕೆ
ಹ್ಞೂ ಅವರಿಂದ ನಮ್ಗೆ ಒಳ್ಳೇದಾಗಿತ್ತೆ. ಈಗಲೂ ಒಳ್ಳೆಯದೇ ಮಾಡ್ತೀವಿ ನಾವು ಅವ್ರಿಗೆ.
ಓಕೆ ಹಾಗಾದ್ರೆ ಕವಿತಾ ಕೇಶವಮೂರ್ತಿ ಅವ್ರನ್ನ ಸಪೋರ್ಟ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀರಿ.
ಸಪೋರ್ಟ್ ಮಾಡ್ತಾ ಹೇಳ್ತಾ ಇದೀವಿ ಅವ್ರಿಗೆ ನಾವು ಹಾಕೋದು ಸೊ.
ನನ್ನ ಹೆಸರು ಜಯಲಕ್ಷ್ಮಿ ಅಂತ. ನಾನು ಮೊದಲನೇ ವಾರ್ಡಲ್ಲಿ ಇದ್ದೀವಿ. ಈ ವಾರ್ಡಿಂದ ಕವಿತಾ ಕೇಶವಮೂರ್ತಿ ಅನ್ನೋ ಅನ್ನೋ ಸ್ಪರ್ಧಿ ನಿಂತಿದ್ದಾರೆ ಬಿ ಜೆ ಪಿ ಪಕ್ಷದಿಂದ. ಅವ್ರು ಬಂದರೆ ನಮಗೆಲ್ಲರಿಗೂ ಅನುಕೂಲ ಆಗುತ್ತೆ, ನಮ್ಮ ವಾರ್ಡ್ ಅಭಿವೃದ್ಧಿ ಆಗುತ್ತೆ ಅಂತ ನಾವು ಭಾವಿಸ್ತಾ ಎಲ್ಲರೂ ಕವಿತಾ ಕೇಶವಮೂರ್ತಿ ಅವರಿಗೆ ಸಪೋರ್ಟ್ ಮಾಡೋಣ ಅಂತ ನಿಂತಿದ್ದೀವಿ ಸರ್.
ನಮಸ್ಕಾರ ವೀಕ್ಷಕರೇ, ತಮ್ಗೆಲ್ರಿಗೂ ಕೂಡ ತಿಳಿದಿರೋ ಹಾಗೆ ಅಜ್ಜಂಪುರ ತಾಲೂಕಿನ ಪಟ್ಟಣ ಪಂಚಾಯಿತಿ ಚುನಾವಣೆ ದಿನೇ ದಿನೇ ರಂಗೇರ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ವಾರ್ಡ್ ನಂಬರ್ ಒಂದರಲ್ಲಿ ನಾವಿವತ್ತು ಜನಗಳ ಒಂದು ಜನಾಭಿಪ್ರಾಯ ಕಲೆ ಹಾಕ್ಲಿಕ್ಕೆ ಹೋಗಂತ ಸಂದರ್ಭದಲ್ಲಿ ಏನೆಲ್ಲ ಒಂದು ವಿಚಾರವನ್ನ ಮಾತಾಡಿದ್ರು ತಾವು ಆಲಿಸಿದ್ದೀರಾ. ಇದೇ ಒಂದು ನಿಟ್ಟಿನಲ್ಲಿ ವಾರ್ಡ್ ನಂಬರ್ ಒಂದರ ಬಿಜೆಪಿ ಪಕ್ಷದ ಅಭ್ಯರ್ಥಿ ಆದಂತಹ ಕವಿತಾ ಕೇಶವಮೂರ್ತಿರವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಬನ್ನಿ ಹಾಗಾದ್ರೆ ಈ ಒಂದು ವಾರ್ಡ್ ನಂಬರ್ ಒಂದರ ಮತದಾರ ಬಂಧುಗಳನ್ನ ಉದ್ದೇಶಿಸಿ ಏನೆಲ್ಲ ಒಂದು ವಿಚಾರವನ್ನ ಹಂಚ್ಕೊಳ್ತಾರೆ ಸ್ವತಃ ಕೇಳೋಣ. ಮೇಡಮ್ ನಮಸ್ತೆ. ಮೇಡಮ್ ಮೇಡಮ್ ಚೆನ್ನಾಗಿದ್ದೀರಿ?
ಸರ್ ನಮಸ್ತೆ. ಚೆನ್ನಾಗಿದೆ,
ಮೇಡಮ್ ಪ್ರಚಾರ ಹೇಗ್ ನಡೀತಾ ಇದೆ
ಚೆನ್ನಾಗಿ ನಡೀತಾ ಇದೆ ಸರ್. ಯಾರ ಮನೆಗೆ ಹೋದರೂ ನಾವು ವೋಟ್ ಮಾಡ್ತೀವಿ ಅಂತ ಸಹಕರಿಸ್ತಾ ಇದ್ದಾರೆ. ಯಾವುದೇ ಅಣ್ಣ ತಂಗಿರು, ಅಕ್ಕ, ಹಿರಿಯರೇ ಆಗಲಿ ನಿಮಗೆ ಸಹಕಾರ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಸರ್.
ಹೇಳ್ತಾ ಇದ್ದಾರೆ. ಸೊ ಇದೇ ನಿಟ್ಟಿನಲ್ಲಿ ವಾರ್ಡ್ ನಂಬರ್ ಒಂದರ ಒಂದು ಮತದಾರ ಬಂಧುಗಳಿಗೆ ನಮ್ಮ ವಾಹಿನಿ ಮುಖೇನ ತಾವು ಏನ್ ಹೇಳೋದಕ್ಕೆ ಬಯಸ್ತೀರಾ ಮೇಡಮ್?
ನಾನು ಸರ್, ನಾನು ಇದೇ ಮೊದಲನೇ ವಾರ್ಡಿನಲ್ಲಿ ವಾಸವಾಗಿದ್ದೀನಿ. ಹಂಗಾಗಿ ಜನರ ಕುಂದುಕೊರತೆಗಳ ಬಗ್ಗೆ ಸರ್ ನನಗೆ ಗೊತ್ತಿದೆ. ಆ ಕುಂದುಕೊರತೆಗಳನ್ನ ಸರಿಪಡಿಸೋದಕ್ಕೋಸ್ಕರ ನಾನು ರಾಜಕೀಯಕ್ಕೆ ಬರ್ತಾ ಇದ್ದೀನಿ. ಎಲ್ಲರೂ ದಯಮಾಡಿ ನನಗೊಂದು ಅವಕಾಶ ಮಾಡಿಕೊಡ್ಬೇಕು. ನಾನು ಬಿ ಜೆ ಪಿ ಪಕ್ಷದಿಂದ ಸ್ಪರ್ಧಿಸ್ತಾ ಇದ್ದೀನಿ. ದಯಮಾಡಿ ನಿಮ್ಮ ಅಮೂಲ್ಯವಾದ ಮತವನ್ನು ಹಾಕುವುದರ ಮೂಲಕ ನನ್ನನ್ನು ಜಯಶೀಲಳನ್ನಾಗಿ ಮಾಡಬೇಕಾಗಿ ಕಳಕಳಿಯ ವಿನಂತಿ. ಮತ್ತೊಮ್ಮೆ ಈ ವಾರ್ಡಿನ ಮಹಾಜನತೆಗೆ ನಾನು ಈ ವಾರ್ಡಿನ ಮನೆ ಮಗಳಾಗಿ ಹೇಳ್ಬೇಕಾ ಹೇಳ್ತಾ ಇದ್ದೀನಿ. ಈ ವಾರ್ಡ್ನ ಅಭಿವೃದ್ಧಿ ಪಡಿಸ್ತೀನಿ ಅಂತ ಈ ಸಂದರ್ಭದಲ್ಲಿ ನಾನು ಭರವಸೆ ಕೊಡ್ತಾ ಇದ್ದೀನಿ. ಇದೇ ಹದಿನೇಳನೇ ತಾರೀಕು ಬರುವ ಚುನಾವಣೆಗೆ ಬಿ ಜೆ ಪಿ ಪಕ್ಷಕ್ಕೆ ಮತವನ್ನು ಹಾಕುವುದರ ಮೂಲಕ ನನ್ನನ್ನು ಜಯಶೀಲಳನ್ನಾಗಿ ಮಾಡಿ ನಾನು ನಿಮ್ಮ ಸೇವೆ ಮಾಡಲು ಒಂದು ಅವಕಾಶ ಮಾಡಿಕೊಡಬೇಕಾಗಿ ಕಳಕಳಿಯ ವಿನಂತಿ. ನಮಸ್ಕಾರ.